ನಾನು ಆಗಲೆಯಿಂದ ನೋಡ್ತಾ ಇದ್ದೀನಿ ಇಷ್ಟೊಂದು ಸಂಖ್ಯೆಯಲ್ಲಿ ಮಹಿಳೆಯರು ಬಂದಿದ್ದೀರಿ ಯಾಕೋ ಎಲ್ಲರೂ ಗಪ್ಪು ಸುಮ್ಮನೇ ಕೂತಿದ್ದೀರಿ ಆಗ್ಲೆಯಿಂದ ಬೋಲೋ ಭಾರತ್ ಮತ ಅಕ್ಕಿ ಕಾಂಗ್ರೆಸ್ ಪಕ್ಷಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸಾಹೇಬರು ಎರಡೆರಡು ಸಾವಿರ ರೂಪಾಯಿ ಹಾಕ್ತಾ ಇದ್ದಾರೆ ಎರಡೂ ಕೈ ಮೇಲೆತ್ತೆ ಹೇಳಬೇಕು ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತೆ ಎರಡು ಎರಡು ಸಾವಿರ ರೂಪಾಯಿ ಹಾಕ್ಲಿಕ್ಕೆ ಕೆ ಶಿವಕುಮಾರ್ ಸಾಹೇಬರು ಪ್ಲಾನ್ ಮಾಡಿದ್ದಾರೆ ಅವ್ರಿಗೊಂದು ಜೋರಾದ ಚಪ್ಪಾಳೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬ್ರೆ ಕರ್ನಾಟಕ ರಾಜ್ಯದ ಇನ್ಚಾರ್ಜು ನಮ್ಮ ಸಿಯ ಜನರಲ್ ಸೆಕ್ರೆಟರಿಗಳು ಆದಂಥ ಶ್ರೀ ಬಾಲಾಜಿ ಅವರೇ ನಮ್ಮ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಆದಂಥ ಶ್ರೀ ಸತೀಶಣ್ಣ ಜಾರಕಿಹೊಳಿಯವರೇ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬ್ರೆ ಈಗ ತಾನೇ ಆಗಮಿಸಿದಂಥ ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬ್ರೆ ಅದೇ ರೀತಿ ಕರ್ನಾಟಕ ರಾಜ್ಯ ಸರ್ಕಾರದ ಇನ್ನೋರ್ವ ಸಚಿವರಾದಂಥ ಮಹಾದೇವಪ್ಪ ಸಾಹೇಬ್ರೆ ಅನಾ ಒಂದು ಎರಡು ನಿಮಿಷ ನೀವು ಸುಮ್ಮನೆ ಇದ್ರೆ ನಾನು ಮಾತಾಡ್ತೀನಿ ಹನುಮನ್ ಮುನಿಯಪ್ಪ ಸರ್ ಜಿ ಸಿ ಚಂದ್ರಶೇಖರ್ ಅವರೇ ನಾಸೀರ್ ಭಾಗವಾನ್ ಅವರೇ ನಮ್ಮ ಬೆಳಗಾವಿ ವಿಭಾಗದ ಎ ಐ ಸಿ ಸಿ ಇನ್ಚಾರ್ಜ್ ಸೆಕ್ರೆಟರಿ ಅವರಾದಂಥ ಗೋಪಿನಾಥ್ ಪಳಿನಿಯಪ್ಪ ಅವರೇ ಅಂಜಲಿ ನಿಂಬಾಲ್ಕರ್ ಅವರೇ ಲಕ್ಷ್ಮಣ್ ಸೌದಿ ಅವರೇ ಪ್ರಿಯಾಂಕಾ ಜಾರಕಿಹೊಳಿ ಅವರೇ ಸೊರಕೆ ಅವರೇ ಸಲೀಂ ಅಹಮದ್ ಅವರೇ ನಮ್ಮ ಯೂತ್ ಕಾಂಗ್ರೆಸ್ನ ಅತ್ಯುತ್ತಮ ಕೆಲಸ ಮಾಡಿ ಯೂತ್ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಅವರೇ ನಮ್ಮ ತಿಮಾಪುರ್ ಸರ್ ಕೂಡ ಬಂದಿದ್ದಾರೆ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಶಾಸಕರೇ ಎಲ್ಲ ವಿಧಾನ ಪರಿಷತ್ನ ಸದಸ್ಯರೇ ಚೇರ್ಮನ್ಗಳೇ ಮಾಜಿ ಶಾಸಕರೇ ಅಶೋಕ್ ಪಟ್ಟಣ್ ಅವರೇ ಯೂತ್ ಕಾಂಗ್ರೆಸ್ ಮಹಿಳಾ ಕಾಂಗ್ರೆಸ್ ಎನ್ಎಸ್ಯುಐ ಎಲ್ಲ ನನ್ನ ಮಾಧ್ಯಮದ ಎಲ್ಲ ನನ್ನ ಸಹೋದರರೇ ಎಲ್ಲರಿಗೂ ನಮಸ್ಕಾರ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸದಿಕ ಸರ್ಕಾರ ಅಧಿಕಾರಕ್ಕೆ ಬಂದು ಇದೇ ಬರುವಂತ ಮೇ ಇಪ್ಪತ್ತಕ್ಕೆ ಎರಡು ವರ್ಷಗಳಾಗ್ತವೆ ಕರ್ನಾಟಕದ ಇತಿಹಾಸದಲ್ಲಿ ಎಂಬತ್ತು ಸಾವಿರ ಕೋಟಿ ರೂಪಾಯಿಯ ನೇರವಾಗಿ ನೇರವಾಗಿ ಜನರ ಒಂದು ಜೀವನದಲ್ಲಿ ಎಂಬತ್ತು ಸಾವಿರ ಕೋಟಿ ರೂಪದಲ್ಲಿ ನಮ್ಮ ಜನರ ಜೀವನ ಹಸನವಾಗಿ ಇರಲಿ ಅಂತ ಹೇಳಿ ತಮ್ಮ ಖಾತೆಗೆ ಎರಡು ವರ್ಷದಲ್ಲಿ ಹಾಕಿ ಅದ್ಭುತವಾದಂತ ಸರ್ಕಾರದ ಯೋಜನೆಗಳನ್ನ ಪಂಚ ಗ್ಯಾರಂಟಿಯನ್ನು ತೆಗೆದುಕೊಂಡು ಬಂದು ಅತ್ಯುತ್ತ ಸರ್ಕಾರವನ್ನ ಕೊಟ್ಟಂತ ಸಾಧನೆಯನ್ನ ಮಾಡಿದಂತವ್ರು ಯಾರಾದ್ರೂ ಇದ್ರೆ ಕಿತ್ತು ಆ ನೀರನ್ನ ಬೀದಿಯಲ್ಲಿ ಹಾಕಿ ಈ ಬಿಜೆಪಿಯ ಭ್ರಷ್ಟತೆಯನ್ನ ತಗಿತೀವಿ ಅಂತ ಕಸವನ್ನ ಗೂಡಿಸ್ತೀವಿ ಅಂತ ನೀರನ್ನ ರಸ್ತೆ ಮೇಲೆ ಚೆಲ್ಲಿ ಕಸವನ್ನ ಗೂಡಿಸಿ ಜನರ ವಿಶ್ವಾಸವನ್ನ ಗಳಿಸಿ ಕರ್ನಾಟಕ ರಾಜ್ಯದಲ್ಲಿ ನೂರ ಮೂವತ್ತಾರು ಸ್ಥಾನವನ್ನ ತಮ್ಮ ಆಶೀರ್ವಾದವನ್ನು ಗೆದ್ದು ಅದೇ ಪ್ರಕಾರ ಬಂಧುಗಳೇ ಸರ್ಕಾರ ಬಂದು ನೂರು ದಿನದ ಒಳಗಡೆ ಕೊಟ್ಟ ಭಾಷೆಯನ್ನ ಉಳಿಸಿಕೊಂಡು ಐದು ಗ್ಯಾರಂಟಿಯನ್ನ ನಾವು ತಮ್ಮ ಮನೆ ಬಾಗಿಲಿಗೆ ತೆಗೆದುಕೊಂಡು ಬಂದ್ವಿ ಬಂದ್ವಾಲ್ವಾ ಬಂದಿದ್ದೀವ ಇಲ್ವಾ ಹೇಳಿ ಬಂದಿದ್ದೀವಿ ಅಂದ್ರೆ ಕೈ ಎತ್ತಿ ಹೇಳಿ ಬಿಜೆಪಿ ಅವರಿಗೆ ಮಾಡಕ್ಕೆ ಕೆಲಸ ಇಲ್ಲ ಅವರು ಇವತ್ತೇನು ಹೊಸ ನಾಟಕವನ್ನ ಶುರು ಮಾಡಿದ್ದಾರೆ ಅಂತಂದ್ರೆ ಜನಾಕ್ರೋಶ ರ್ಯಾಲಿ ಅಂತ ಹೊಸ ನಾಟಕವನ್ನ ಶುರು ಮಾಡಿದ್ದಾರೆ ಯಾವತ್ತು ಕೂಡ ಬಿಜೆಪಿಯವರು ತಮ್ಮ ಸ್ವಂತ ಶಕ್ತಿಯ ಮೇಲೆ ಜನರಿಂದ ಗೆದ್ದು ಹೋಗಿ ಈ ರಾಜ್ಯದಲ್ಲಿ ಅಧಿಕಾರವನ್ನ ನಡೆಸಲಿಲ್ಲ ಂತ ಬಿಜೆಪಿಯವರು ತಮ್ಮಲ್ಲಿ ನಡೀತಾ ಇರುವಂತಹ ಒಳ ಬೇದಿಗೆ ತಮ್ಮಲ್ಲಿ ನಡೀತಾ ಕೆಲಸ ಕುರ್ಚಿ ಕಾದಾಟವನ್ನ ಜನರು ನೋಡಿ ಚೀತು ಅಂತ ಇದಾರೆ ಬೀದಿಯಲ್ಲಿ ನಡೀತಾ ಒಳ ಜಗಳವನ್ನ ನೋಡಿ ಕಾರ್ಯಕರ್ತರ ದಿಕ್ಕನ್ನ ತಪ್ಪಿಸ್ಲಿಕ್ಕೆ ಬಿಜೆಪಿಯ ಕಾರ್ಯಕರ್ತರ ದಿಕ್ಕನ್ನ ತಪ್ಪಿಸ್ಲಿಕ್ಕೆ ಕಾಂಗ್ರೆಸ್ನವರ ಮೇಲೆ ಗೂಬೆಯನ್ನ ಕೂರಿಸಲಿಕ್ಕೆ ಈ ಬೆಲೆ ಏರಿಕೆಯ ಜನಾಕ್ರೋಶ ರ್ಯಾಲಿಯನ್ನ ಬಿಜೆಪಿಯವರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮಾಡಲಿಕ್ಕೆ ಹೊರಟರು ಅದು ಹೇಗೆ ಅರ್ಧದಲ್ಲಿ ಮಾಡಿ ಮೊಟಕು ಗಳಿಸಿ ಮತ್ತೆ ವಾಪಸ್ ಶಿವಮೊಗ್ಗಕ್ಕೆ ಇವತ್ತು ವಿಜಯೇಂದ್ರನ್ನ ವಾಪಸ್ ಮನೆಗೆ ಹೋಗಿದ್ದಾರೆ ಜನಾಕ್ರೋಶ ರ್ಯಾಲಿ ಪೂರ್ತಿ ಕರ್ನಾಟಕದಲ್ಲಿ ಮಾಡಲಿಕ್ಕೆ ಅವರಿಗೆ ಮುಖ ಉಳಿಲಲ್ಲ ಯಾಕಂತಂದ್ರೆ ಯಾವತ್ತವರು ಜನಾಕ್ರೋಶ ರ್ಯಾಲಿ ಮಾಡಲಿಕ್ಕೆ ಹೊರಟ್ರು ಅವತ್ತೇ ಕೇಂದ್ರ ಸರ್ಕಾರ ಐವತ್ತು ರೂಪಾಯಿ ಸಿಲಿಂಡರ್ನ ಬೆಲೆಯನ್ನ ಏರಿಸಿತು ಅವತ್ತೇ ಕೇಂದ್ರ ಸರ್ಕಾರ ಐವತ್ತು ರೂಪಾಯಿ ಸಿಲಿಂಡರ್ ಬೆಲೆ ಏರಿಸಿ ಆ ಜನಾಕ್ರೋಶ ರ್ಯಾಲಿಗೆ ಮುಖದ ಮೇಲೆ ಹೊಡೆದ ಹಾಗೆ ಒಂದು ಚಾಟಿಯನ್ನ ಕೊಟ್ಟು ಬಂಧುಗಳೇ ನೀವೆಲ್ಲ ಇವತ್ತು ವಿಚಾರವನ್ನ ಮಾಡಬೇಕು ಬಿಜೆಪಿಯವರು ಮೊದಲು ನಮಗೇನು ಹೇಳಿದ್ರು ನೂರ ಮೂವತ್ತಾರು ಸೀಟ್ ಬಂದ ತಕ್ಷಣ ಹೇಳಿದ್ರು ಕಾಂಗ್ರೆಸ್ ಪಕ್ಷದ ಸರ್ಕಾರ ಉಳಿಯೋದಿಲ್ಲ ಆರು ತಿಂಗಳ ಅಂತ ಹೇಳಿದ್ರು ಆದ್ರೆ ಇವತ್ತು ಆಶೀರ್ವಾದದಿಂದ ಸರ್ಕಾರ ನಡೆಸಿದ್ವಿ ಆಮೇಲೆ ಹೇಳಿದ್ರು ನಾವು ಐದು ಗ್ಯಾರಂಟಿಯನ್ನ ನಾವು ಜಾರಿಗೆ ತರೋದೇ ಇಲ್ಲ ಅಂತ ಹೇಳಿದ್ರು ಐದು ಗ್ಯಾರಂಟಿಯನ್ನು ಜಾರಿಗೆ ತಂದು ಯಾವುದೇ ಮಧ್ಯವರ್ತಿ ಕಾಟ ಇಲ್ಲದೆ ಇವತ್ತು ತಮ್ಮ ಮನೆ ಬಾಗಿಲಿಗೆ ಸರ್ಕಾರದ ಯೋಜನೆಗಳನ್ನು ಕೊಡ್ತಾ ಇದ್ದೀವಿ ನಮ್ಮ ಮೇಲೆ ಒಂದಲ್ಲ ಎರಡಲ್ಲ ಮೂರಲ್ಲ ಹತ್ತಾರು ನಮ್ಮ ಮೇಲೆ ಗೂಬೆಗಳನ್ನು ಕೂರಿಸಿದ್ರು ಕೂಡ ಬರೀ ಜನರ ಸೇವೆ ಜನಾರ್ದನರ ಸೇವೆ ಅನ್ನೋ ರೀತಿ ಕಾಂಗ್ರೆಸ್ ಪಕ್ಷ ಕೊಟ್ಟ ಮಾತನ್ನು ನಾವು ಉಳಿಸ್ಕೊಳ್ತಾ ಇದ್ದೀವಿ ನೀವು ಮುಂದಿನ ಮೊದಲಿನ ಬೆಲೆ ಇವತ್ತಿನ ಬೆಲೆಯನ್ನು ನೀವು ಹೋಲಿಕೆ ಮಾಡಿ ನೋಡಬೇಕು ಇವತ್ತು ಇಷ್ಟೊಂದು ಸಂಖ್ಯೆಯಲ್ಲಿ ನನಗೆ ಮಹಿಳೆಯರು ನೀವು ಬಂದಿದ್ದೀರಾ ಮುಂಚೆ ನಮ್ಮ ಸರ್ಕಾರ ಕೇಂದ್ರದಲ್ಲಿತ್ತು ಕಾಂಗ್ರೆಸ್ ಪಕ್ಷದ ಸರ್ಕಾರ ಹತ್ತು ವರ್ಷದ ಹಿಂದೆ ಕೇಂದ್ರದಲ್ಲಿತ್ತು ಯು ಪಿ ಎ ಸರ್ಕಾರ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ದಾಗ ಒಂದು ಸಿಲಿಂಡರ್ನ ಬೆಲೆ ಬರೀ ನಾಲ್ಕೂವರೆ ನೂರು ರೂಪಾಯಿ ಇತ್ತು ಈಗ ಒಂದು ಸಿಲಿಂಡರ್ನ ಬೆಲೆ ಒಂದೂವರೆ ಸಾವಿರ ರೂಪಾಯಿ ಆಗಿ ಅವತ್ತು ಒಂದು ಲಿಟರ್ ಪೆಟ್ರೋಲ್ ಬೆಲೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಇವತ್ತು ಒಂದು ನೂರು ರೂಪಾಯಿ ಆಗಿದೆ ಒಂದು ಚೀಲ ಗೊಬ್ಬರ ಬೆಲೆ ಅವತ್ತೆಷ್ಟಿತ್ತು ಇವತ್ತು ಒಂದು ಚೀಲ ಗೊಬ್ಬರ ಬೆಲೆ ಎಷ್ಟಾಗಿದೆ ಅವತ್ತು ಒಂದು ಚೀಲ ಸಿಮೆಂಟ್ ಬೆಲೆ ಎಷ್ಟಿತ್ತು ಇವತ್ತು ಒಂದು ಚೀಲ ಸಿಮೆಂಟ್ ಬೆಲೆ ಎಷ್ಟಾಗಿದೆ ಅಷ್ಟೇ ಯಾಕೆ ಬಂದು ಮೊನ್ನೆ ನಡೆದಂಥ ಕೊಟ್ಟು ಅವರಿಗೆ ತಮ್ಮ ತಮ್ಮ ರಾಜ್ಯಕ್ಕೆ ಮರಳಿ ಹೋಗುವಂಥ ವ್ಯವಸ್ಥೆಯನ್ನ ಮಾಡಿಕೊಡಬೇಕಾಗಿತ್ತು ಆದರೆ ಕೇಂದ್ರ ಸರ್ಕಾರಕ್ಕೆ ನಾಚಿಗೆ ಆಗಬೇಕಾಗಿತ್ತು ದುಬಾರಿ ಟಿಕೆಟ್ ಅನ್ನ ಮಾಡಿ ಪ್ರಯಾಣಿಕರು ಪರದಾಡುವಂಥ ಕೆಲಸವನ್ನು ಕೂಡ ಕೇಂದ್ರ ಸರ್ಕಾರ ಮಾಡಿತು ಎಂಥ ನಾಚಿಗ್ಗೇಡ ಕೆಲಸ ಜನರ ಪ್ರಾಣ ಹೋದರೂ ಪರವಾಗಿಲ್ಲ ಇವ್ರಿಗೆ ಮಾತ್ರ ಆದಾಯ ಬೇಕು ಅಂಥ ಅದಾನಿಯನ್ನು ಸಪೋರ್ಟ್ ಮಾಡ್ತಾ ಇರೋರು ಯಾರು ಅಂತಂದರೆ ಈ ಕೇಂದ್ರ ಸರ್ಕಾರದವರು ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಸಮಯ ಬಹಳ ಕಡಿಮೆ ಇದೆ ತಾವು ಹತ್ತು ಗಂಟೆಯಿಂದ ಬಂದು ಕೂತಿದ್ದೀರಾ ನಮ್ಮೆಲ್ಲ ನಾಯಕರು ಇನ್ನೂ ತಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಮಾತನಾಡಬೇಕಾಗಿದೆ ಭಾಳ ಪ್ರಮುಖವಾದಂಥ ವಿಚಾರವನ್ನು ಮಾನ್ಯ ಮುಖ್ಯಮಂತ್ರಿಗಳು ತಮಗೆ ಹೇಳಲಿಕ್ಕೆ ಹೋಗ್ತಾರೆ ನನಗೆ ಗಾಡಿಯಲ್ಲಿ ಬರಬೇಕಾದ್ರೆ ಹೇಳಿದರು ಲಕ್ಷ್ಮಿಯಮ್ಮ ಹೇಳಿಬಿಡು ಮುಂಬರುವಂಥ ದಿನದಲ್ಲಿ ಇನ್ನೊಂದು ವಾರದಲ್ಲಿ ಗೃಹಲಕ್ಷ್ಮಿಯ ಈ ಕ ಬರುವಂಥ ಕಂತನ್ನು ಇನ್ನೊಂದು ವಾರದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ನನಗೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದರು ತಮ್ಮ ಭಾಷಣದಲ್ಲಿ ಹೇಳ್ತಾರೆ ನಮ್ಮ ಮುಖ್ಯಮಂತ್ರಿಗಳು ಎಂಥವ್ರು ಅಂತಂದರೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳೋ ಅಂಥವ್ರು ಬಂಧುಗಳೇ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಯಾಕೆ ಬಂದಿದ್ದೀರಿ ಅಂತಂದರೆ ಕೇಂದ್ರ ಸರ್ಕಾರದ ವಿರುದ್ಧ ಇರುವಂಥ ತಮ್ಮ ಆಕ್ರೋಶವನ್ನು ಹೊರಗೆ ಹಾಕ್ಲಿಕ್ಕೆ ಬಂದಿದ್ದೀರಾ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದಿದ್ದಕ್ಕೆ ತಮಗೆಲ್ಲರಿಗೂ ನಾನು ಇನ್ನೊಮ್ಮೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾನು ತಮಗೆಲ್ರಿಗೂ ಅಭಿನಂದನೆ ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ ಇನ್ನೊಮ್ಮೆ ಜೋರಾಗಿ ಎಲ್ಲರೂ काँग्रेस पक्षाके केली ग्रामीण भागात लोकांचा आवाज कुठं आहे